ಅಲ್ಕಣೆ ಪಾರ್ವತಕ್ಕ, ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದಿ ನೀನು? ಬೆಳ್ ಬೆಳಗ್ಗೆ ನಿನಗೆ ಹೇಳಿದ್ದೀನಿ ನಾನು, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಬೇಗ ಎದ್ದು ರೆಡಿ ಎಲ್ಲ ಆಗ್ಬಿಟ್ಟು ಬೇಗ ಒಂದ್ ಸ್ವಲ್ಪ ಬಾರ್ ತಾಯಿ ಅಂತ ಹೇಳಿದೀನಿ. ನೀನ್ ನೋಡಿದ್ರೆ ನೀನು ದಿನ ಹಿಂಗ್ ತಡ ಮಾಡ್ಕೊಂಡು ಎದಳ್ತಿಯಲ್ಲ, ಹಂಗೆ ಎದ್ದು ನೀನು ಹಿಂಗ್ ತಡ ಮಾಡ್ಕೊಂಡ್ ಬಂದಲ್ಲ ನೀನು ಏಟು ಅಂತ ಕಾಯ ನಾನು ಏ ಬಲು ಬೇಜಾರ್ ಮಾಡಿಸ್ಬಿಡ್ತೀಯ ಕಣಮ್ಮ ನೀನಂತೂ. ಹ್ಞೂ, ದೇವಸ್ಥಾನಕ್ಕೆ ಹೋಗ್ತೀವಂದ್ರೆ ಒಂದೇಟು ಪೂಜೆ ಆಗೋದಕ್ಕಿಂತ ಮುಂಚೆನೆ ಮೊದಲನೇ ಪೂಜೆಗೆ ಹೋಗಿ ನಿನ್ಕೊಂಡಿರ್ಬೇಕು. ಹಾ, ಅದೇ ವ- ಇದಲ್ವೇನೆ? ನೀನು ಇಷ್ಟೊಂದು ಯಾಕೆ ತಡ ಮಾಡ್ಕೊಂಡ್ ಬಂದೆ? ಎಷ್ಟೊತ್ತಂತ ಕಾಯ್ಕೊಂಡು ನಿನ್ಕೊಂಡ ನಾನು ಹೇಳು. ಯಾಕೋ ಶಾಂತಕಯ್ಯ, ಥೋ, ಬಾರಕ, ಏನ್ ಮಾಡೋಣ, ನಾನು ಬೇಗನೆ ಎದ್ದು ಎಲ್ಲ ರೆಡಿ ಮಾಡ್ಕೊಂಡೆ ಕಣಕ. ಏನ್ ಮಾಡ್ತೀಯ, ಮನೆಯೆಲ್ಲ ಕೆಲಸ ಆಗ್ಬೇಕಲ್ಲ, ಏನ್ ಮಾಡೋಣ ಹೇಳು. ನಮ್ಮ ಅತ್ತೆಗೆ ಬೇರೆ ಹುಷಾರಿಲ್ಲ ಬೇರೆ. ಹ್ಞೂ, ಮನೆ ಕೆಲಸ ಎಲ್ಲ ನಾನು ಒಬ್ಳೆ ಮಾಡ್ಕೊಂಡು ರೆಡಿ ಆಗಿ ಬರೋ ಅಷ್ಟರಲ್ಲಿ ಒಂದ್ ರೇಟು ತಡ ಆಯ್ತು. ಹಂಗೆ ಹೂವ ಬೇರೆ ಬಿಡ್ಸಿರಲ್ಲ. ಓ, ನಮ್ಮ ಯಾ ನಮ್ಮ ಹುಡುಗಂಗೆ ಹೇಳ್ದೆ ನಾನು, ಬೇ ಒಂದ್ ರೇಟು ಹೂವ ಬಿಡ್ಸ್ಕೊಂಬರ್ಲ ಪಾಪ ಅಂತ ಹೇಳಿದ್ರೆ ಆ ಹುಡುಗ ಇಲ್ ಕಣಮ್ಮ ನನ್ನ ಸ್ಕೂಲಿಗೆ ತಡ ಆಗುತ್ತೆ, ನಾನು ಹೋಗ್ಬೇಕಂತ ಅವನು ಬೇಗ ಎದ್ದು ಹೋಗ್ಬಿಟ್ಟ ಸ್ಕೂಲಿಗೆ. ಅದಕ್ಕೆ ನಾನು ಎಲ್ಲ ಕೆಲಸ ಎಲ್ಲ ಮಾಡ್ಕೊಂಡು ಹೂವ ಎಲ್ಲ ಬಿಡಿಸಿ ಹ್ಞೂ ಎಲ್ಲ ಹಣ್ಣು ಕಾಯಿ ಎಲ್ಲ ತಗೋಣ ಅಷ್ಟರಲ್ಲಿ ಒಂದೇಟು ತಡ ಆಗೋಯ್ತು ಕಣಕ. ಹ್ಞೂ, ಬೇಜಾರ್ ಮಾಡ್ಕೋಬೇಡ. ಸರಿ ಕಣ, ಆಯ್ತು ನಡಿ ತಾಯಿ, ಇನ್ನೇನ್ ಮಾಡಕ್ಕಾಗುತ್ತೆ, ನಿಂದ್ ಯಾವಾಗ್ಲೂ ಇದೇಗಳು. ಹ್ಞೂ, ಏನ್ ಇವತ್ತು ಏನ್ ದೇವಸ್ಥಾನಕ್ಕೆ ಹೋಗೋದಕ್ಕೆ ಮಾತ್ರ ಏನ್ ತಡ ಮಾಡ್ಕೊಂಡೇನ್ ಬರ್ತಿಲ್ಲ ನೀನು? ನೀವು ಎಲ್ಲಾರು ತಿಪ್ಪೇರಿಗೆ ಹೋಗ್ತೀವಂದ್ರೆ, ಏನಾರ ಹೊಲದ ತೋಟದ್ದು ಏನಾರ ಕೆಲ್ಸಕ್ಕೆ ಹೋಗ್ತೀವಂದ್ರೆ ಎಲ್ಲೋದ್ರೂ ಆಟೆಯ ನೀನು ತಡ ಮಾಡ್ಕೊಂಡೆ ಬರೋದು ಕಣಿ ಹೇಳು. ಹ್ಞೂ, ಏನ್ ಇವತ್ತೇನ್ ನಾನೇನ್ ನೋಡ್ತಿಲ್ಲ, ನಡಿ ಆಯ್ತು, ಇನ್ನೇನ್ ಮಾಡಕ್ಕಾಗುತ್ತೆ. ನನಗೆ ಮೊದ್ಲೇ ಗೊತ್ತಿತ್ತು. ಹ್ಞೂ, ಅದಕ್ಕೆ ಒಂದ್ ಅರ್ಧ ಗಂಟೆ ಮುಂಚೆನೆ ನೀನು ಬೇಗ ಬಾರೆ ಅಂತ ಹೇಳಿದ್ದು ಆ, ಇದೇ ಕಾರಣಕ್ಕೇನೆ. ಹೆಂಗ ಕರೆಕ್ಟ್ ಟೈಮಿಗೆ ಬಂದಿದ್ಯಾ ಹೆಂಗ? ಹ್ಞೂ, ನಾನು ಏನ್ ಟೈಮಿಗೆ ಹೇಳ್ತೀನೋ ಕರೆಕ್ಟಾಗಿ ನಾನು ಒಂಬತ್ತು ಗಂಟೆಗೆ ಹೋಗೋಣ ಅನ್ಕೊಂಡಿದ್ದೆ. ಆ, ಅದಕ್ಕೇನೆ ನಿನಗೆ ಎಂಟೂವರೆ ಅಷ್ಟೊತ್ತಿಗೆ ಬಾರೆ ಅಂತಾನೆ ಹೇಳಿದ್ದೆ. ಇನ್ನೂ ಅರ್ಧ ಗಂಟೆ ತಡ ಮಾಡ್ಕೊಂಡೆ ಬಂದಿಯಾ, ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಬಂದಿದ್ಯಾ ನಡಿ. ಹ್ಞೂ, ನಾನು ಅದಕ್ಕೆ ಬೇಕು ಬೇಕು ಅಂತಾನೆ ಅರ್ಧ ಗಂಟೆ ಮುಂಚೆನೆ ಹೇಳ್ಬಿಡ್ತೀನಿ ನಿನಗೆ. ಹ್ಞೂ, ಬೇಗ ರೆಡಿ ಆಗಿ ಬಾರಮ್ಮ ಅಂತ. ಹೆಂಗ ಕರೆಕ್ಟ್ ಆಯ್ತು? ನಡಿ ನಡಿ ಹೋಗೋಣ, ಗೊತ್ತಾಗ್ಬಿಡುತ್ತೆ ಮತ್ತೆ ದೇವ್ರ ದರ್ಶನ ಎಲ್ಲ ಆಗ್ಬಿಡುತ್ತೆ, ಜನಗಳು ಜಾಸ್ತಿ ಇರ್ತಾರೆ. ಪೂಜೆ ಎಲ್ಲ ಮಾಡಿ ಆ, ಮ- ಪೂಜೆ ಮಾಡೋದೆಲ್ಲ ಪ್ರಸಾದ ಎಲ್ಲ ತಗೊಂಡು ಪೂಜೆ ಎಲ್ಲ ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡು ಬರೋ ಅಷ್ಟರಲ್ಲಿ ತಡ ಆಗ್ಬಿಡುತ್ತೆ. ನಡಿ ಬಿರ್ಬಿರ್ನೆ ಹೋಗೋಣ. ಹೋದ್ರೆ ಆಗುತ್ತೆ, ನಾನು ಬಾರಕ್ಕೋ ಹೋಗ್ತಿದೀವಿ ಇನ್ನೇನು, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಿದ್ಯೋ? ಇನ್ನೆಷ್ಟು ದೂರ ಆಗುತ್ತೆ? ಇಲ್ಲೇ ಹತ್ರನೇ ಅಲ್ವೇನಕ್ಕ, ಇನ್ನೇನು ಹೋಗೋಣ ಬಾ, ನಡ್ಕೊಂಡೆ ನೀನು ಬಿರ್ಬಿರ್ನೆ ಹೋಗ್ತಿದೀವಿ. ನೀನು ಆದ್ರೂ ನೀನು ನಡಿಯ ನಡಿಯ ಅಂತ ಹೇಳ್ತಿದ್ರೆ ನಿಧಾನಕ್ಕೆ ಹೋಗೋಣ ಬಾರಕ್ಕೋ. ಹ್ಞೂ, ನನಗೂ ಬೆಳಿಗ್ಗೆಯಿಂದ ಬೇರೆ ಎಲ್ಲ ಕೆಲಸಗಳೆಲ್ಲ ಮಾಡ್ಕೊಂಡು ರೆಡಿ ಆಗೋಷ್ಟ್ರಲ್ಲಿ ಯಾಕ ಸಾಕಾಗಂಗ ಆಗೋಯ್ತು. ನಿಧಾನಕ್ಕೆ ಹೋಗೋಣ ಬಾರಕ್ಕ, ಹಂಗ್ ಕೋಪ ಮಾಡ್ಕೊಂಬಿಡು. ಅಲ್ಕಣೆ, ನಿಧಾನಕ್ಕೆ ಹೋಗೋಣ ಅಂತ ಹೇಳಿದ್ರೆ ಅಲ್ಲಿ ದೇವಸ್ಥಾನ ಹತ್ರ ಪೂಜೆ ಎಲ್ಲ ಆಗ್ಬಿಟ್ರೆ ಆಮೇಕಿಂದ ಇನ್ನೂ ತಡ ಆಗ್ಬಿಡೋದ್ ಕಣೆ. ಅದಕ್ಕೆ ಹೇಳ್ತಿರೋದು, ಮನೆಯಿಂದ ಏನು ಪೂಜೆ ಎಲ್ಲ ಮುಗಿಸ್ಕೊಂಡ್ ಬಂದು ತಿರ್ಗಾ ನಾವು ತಿಂಡಿ ಗಿಂಡಿ ಎಲ್ಲ ಮಾಡೋದ್ ಬೇಡವೇನೆ ಹಂಗಾರೆ? ಹಾ, ನೀನು ಹೇಳಮ್ಮ ಒಂದಿಟ್ಟು, ನಿಧಾನಕ್ಕೆ ಹೋಗೋಣ ನಿಧಾನಕ್ಕೆ ಹೋಗೋಣ ಅಂತ ಆವಾಗ್ಲಿಂದ ನಾನು ಹೇಳ್ಕೊಂತಾನೆ ಬರ್ತಿದ್ಯಾ ನೀನು. ಅಲ್ಕ ಅಲ್ಲ ಕಣಮ್ಮ, ಮತ್ತೆ ಇನ್ನೊಂದು ಅಲ್ಲಿ ಆ, ನಮ್ ಗೌರಜ್ಜಿ ಬೇರೆ ರೆಡಿ ಆಗಂತ ಹೇಳಿದೀನಿ. ಗೌರಜ್ಜಿಗೂನು ಸರೋಜಮ್ಮಂಗುನು ಅವ್ರು ಬೇರೆ ಬರ್ತೀನಂತ ಹೇಳಿದಾರೆ. ಅವ್ರಿಗೆ ಬೇರೆ ಮಂತ ಹೋಗ್ಬಿಟ್ಟು ಕರ್ಕೊಂಬರ್ಬೇಕು. ಅವಜ್ಜಿ ಇನ್ನು ನೀ ನೀನು ಆ, ತಡ ಮಾಡಂಗೆ ಏನ್ ಮಾಡುತ್ತೋ ಏನೋ ಗೊತ್ತಿಲ್ಲ. ಒಂದು ನನಗೆ ಮೊದ್ಲು ಹೋಗ್ಬಿಟ್ಟು ಗೌರಜ್ಜಿ ಬೇರೆ ಕರ್ಕೊಂಬರ್ಬೇಕು ತಡಿತಾಯಿ ಮೊದ್ಲು. ಹ್ಞೂ, ನಡಿ ಹೋಗೋಣ ಅಲ್ಲಿ, ಮೊದ್ಲು ಅವ್ರ ಮಂತ ಹೋಗೋಣ.
ಓಹೋ, ಹಂಗಾರೆ ನಮ್ ಗೌರಜ್ಜಿ ಮಂತ ಬೇರೆ ಹೋಗ್ಬೇಕೇನಕ್ಕ ಹಂಗಾರೆ? ಆ ಹೋಗತ್ಲಾಗಿ ಹಂಗಾರೆ ನಮ್ ಗೌರಜ್ಜಿ ಇಷ್ಟ ಬೇರೆನೆ ರೆಡಿ ಆಗಿರುತ್ತೆ ಅನ್ಕೊಂಡಿದ್ಯಾ ನೀನು? ಯಾವ್ದೇ ಕಾರಣಕ್ಕೂ ಆಗಿರಲ್ಲ, ಹೋಗು. ತಡ ಮಾಡ್ಕೊಂಡೆ ನೀನು ಇನ್ನೂ ತಡ ಆಗುತ್ತೆ. ಹ್ಮ್ ಹ್ಮ್ ನೀನ್ ಮುಂಚಿತವಾಗಿ ಹೇಳಿದ್ದ ಹೇಳಿಲ್ವಾ ಗೌರಜ್ಜಿಗೆ ನೀನು? ಆ ಹೇಳಿದಿನ್ ಕಣ್ ನಡಿಯ, ಅದ್ಯಾಕೆ ಹಿಂಗ ಆಡ್ತೀಯ? ಅಬ್ಬಬ್ಬಬ್ಬಬ್ಬ, ನೋಡ್ದೆ ನಮ್ಮ ನೀನು ಹೆಂಗ್ ಮಾತಾಡ್ತೀಯ ಅಂತ. ಪರವಾಗಿಲ್ಲ ಕಣೆ ನೀನು ಒಂಥರ. ಆ ನಮ್ ಗೌರಜ್ಜಿ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡ ಕಣಮ್ಮ. ಹ್ಞೂ, ಏನ್ ನಿನ್ನಂಗ ಅನ್ಕಂಡ ತಡ ಮಾಡ್ಕೊಂಡು ನಿಧಾನಕ್ಕೆ ಬರೋದಕ್ಕೆ? ಹ್ಞೂ, ಅದೇಟಾರ ವಯಸ್ಸಾಗ್ಲಿ, ದೇವ್ರ ಕಾರ್ಯ ದೇವ್ರ ಕೆಲಸ ಅಂದ್ರೆ ದೇವಸ್ಥಾನಕ್ಕೆ ಹೋಗೋದಂದ್ರೆ ನಮ್ ಗೌರಜ್ಜಿ ಎಲ್ಲಾರ್ಕಿಂತ ಮುಂಚೆನೇ ಮಕ ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಹೂವ ಎಲ್ಲ ಬಿಡಿಸ್ಕೊಂಡು ರೆಡಿ ಆಗಿ ಕುಂತಿರುತ್ತೆ. ಹ್ಞೂ, ನನಗ್ ಗೊತ್ತಿಲ್ಲ ಗೌರಜ್ಜಿ ಬಗ್ಗೆ. ಇಷ್ಟೊತ್ತಿಗೆ ನಮಗ್ ಕಾಯ್ಕೊಂಡೆ ಕುಂತಿರುತ್ತೆ ಸಾಮಾನ್ಯಕ್ಕೆ. ಹ್ಞೂ, ನೀನ್ ಹಿಂಗೆಲ್ಲ ಹೇಳ್ಬೇಡ ಗೌರಜ್ಜಿ ಬಗ್ಗೆ, ಬಲು ಬೇಜಾರಾಗ್ಬಿಡುತ್ತೆ ನನ್ಗೆ. ನಡಿ ನಡಿ. ಹ್ಞೂ, ನಾವು ಗೌರ ನಾನೇ ಹಿಂಗೆಲ್ಲ ಫಾಸ್ಟಾಗಿ ಕೆಲಸ ಮಾಡೋದು, ಬೇಗ ಎದ್ದೇಳೋದು, ದೇವ್ರ ಪೂಜೆ ಮಾಡೋದೆಲ್ಲ ಗೌರಜ್ಜಿ ನೋಡೇ ಕಲ್ತಿರೋದು ಗೊತ್ತಾ ನಿನ್ಗೆ? ಅಷ್ಟು ನಮ್ ಬುದ್ಧಿವಂತಿ ನಮ್ ಗೌರಜ್ಜಿ. ನಾನು ತಮಾಷೆಗೆ ಅಂದೆ ಬಾರ ಶಾಂತಕಯ್ಯ, ಅದ್ ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯ ಶಾಂತಕಯ್ಯ? ಇದ್ಯಾಕೆ ಶಾಂತಕಯ್ಯ ರಾಮಣ್ಣ ಈ ಕಡೆಯಿಂದ ಬಂದೈತೆ, ಎತ್ಲಾಗ ಹೋಗಿತ್ತು? ಆ ಎತ್ಲಾಗ ಹೋಗಿದ್ರು ಏನಮ್ಮ ನನಗೂ ಗೊತ್ತಿಲ್ಲ. ಏನೋ ಹೊಲತ್ತಾವ ತೋಟತಾವ ಎಲ್ಲಾರು ಹೋಗಿದ್ರು, ಎಲ್ಲಾರ ಊರೊಳಗೆ ಏನಾರ ಕೆಲಸ ಐತಂತ ಎಲ್ಲಾರ ಹೋಗಿದ್ರು, ಯಾರಾರ ಮಂತಾವ ಏನಾರ ಮಾತಾಡ್ಕೊಂಬರಕ್ಕೆ ಗೊತ್ತಿಲ್ಲ, ಏನಾರ ಯಾರಕ್ಕೂ ಎಲ್ಲಾರ ಹೋಗಿದ್ರು ಅನ್ಸುತ್ತೆ, ಇವಾಗ ಬಂದಿದ್ದಾರೆ. ಹ್ಞೂ, ನನಗೂ ಗೊತ್ತಿಲ್ಲ, ನೋಡಂಗ್ ಕೇಳಂತಡಿ. ಹ್ಞೂ, ನಾನು ನಮ್ಮ ಹುಡುಗ ಬೇರೆ ಸ್ಕೂಲಿಗೆ ಹೋಗ್ತಾನಂತ ಬೀಗತ್ಕಿ ಬೇರೆ ಹಂಗೆ ಕೈಲೇ ಇಟ್ಕೊಂಡ್ ಬಂದ್ಬಿಟ್ಟೆ, ಇವ್ರು ಯಾವಾಗ ಬರ್ತಾರೋ ಏನೋ ಅಂತ. ಹೆಂಗ ಸದ್ಯ ದಾರಿ ಮಧ್ಯದಲ್ಲಿ ಹೆಂಗ ಸಿಕ್ಕಿದ್ದಕ್ಕೆ ಹೆಂಗ ಪಾಡ ಆಯ್ತು. ಹ್ಞೂ, ಕೀ ಕೊಟ್ಟು ಹೋಗ್ತೀನಿ ಮಂತವ, ಇಲ್ಲ ಅಂದ್ರೆ ಸುಮ್ಮನೆ ಹೋಗಿ ಮಂತವ ಕೂತ್ಕೊಂಡಿರೋರು. ರಾಮಣಿಯ ಎತ್ಲಾಗ ಹೋಗಿದ್ದೆ, ಈ ಕಡೆಯಿಂದ ಬರ್ತಿದ್ಯಾ? ಆ
ಎಲ್ಲೋಗನಮ್ಮ? ಹ್ಞೂ ಪಾರ್ವತಮ್ಮ, ಎಲ್ಲೂ ಇಲ್ಲ. ಇಲ್ಲ ಒಂದ್ರಿಟು ಗೌಡ್ರು ಕರೆದಿದ್ರು, ಗೌಡ್ರು ಮಂತಮ್ಮ. ಒಂದು ಸ್ವಲ್ಪ ಕೆಲಸ ಇತ್ತು ಏನೋ ದೇವಸ್ಥಾನದೆಲ್ಲ ಎಲ್ಲ ಕೆಲಸ ಎಲ್ಲ ಮಾಡ್ಬೇಕಂತ ಇನ್ನು. ಹಂಗಾಗಿ ಎಲ್ಲರೂ ನಾನು ರಂಗಜ್ಜ ಅವರೆಲ್ಲರೂ ಒಟ್ಟಿಗೆ ಹೋಗಿ ಮಾತಾಡ್ಸ್ಕೊಂಡ್ ಗೌಡ್ರಿಗೆ. ಹ್ಞೂ, ದೇವಸ್ಥಾನದ್ದು ಅದೊಂದು ಸ್ವಲ್ಪ ಅಲ್ಲಿ ಮುಂದ್ಗಡೆ ಅಲ್ಲಿ ಜಾಗ ಐತೆ ನೋಡು, ಅಲ್ಲೆಲ್ಲ ಒಂದು ಸ್ವಲ್ಪ ಡೋಸಿಂಗ್ ಎಲ್ಲ ಮಾಡಿಸಿ ಜೆ ಸಿ ಪಿಂದೆಲ್ಲ ಕರೆಸಿ ಅಲ್ಲೆಲ್ಲ ರೆಡಿ ಮಾಡಿಸ್ಬಿಟ್ಟು ಪೂರಾ ದೇವಸ್ಥಾನದಲ್ಲೇ ಮುಂದ್ಗಡೆ ಎಲ್ಲ ಏನ ಫುಲ್ಲು ಕಲ್ಲೆಲ್ಲ ಹಾಕ್ಸೋಣ, ಕಾಂಪೌಂಡ್ ಎಲ್ಲ ಕಟ್ಸೋಣ ಅಂತ ಗೌಡ್ರು ಹೇಳ್ತಿದ್ರು. ಅದೇನೇನು ಮಾಡೋಣ ಎತ್ತ ಅಂತ ಎಲ್ಲ ಕರೆದು ಹೋಗಿ ಮಾತಾಡ್ಕೊಂಬರೋದಕ್ಕೆ ಹೋಗಿದ್ದು ಕಣಮ್ಮ ಆಟ್ಯ. ಹ್ಞೂ, ಅದಕ್ಕೊಂದ್ರೇಟು ತಡ ಆಗೋಯ್ತು. ಎಲ್ಲಿ ದೇವಸ್ಥಾನಕ್ಕೆ ಹೋಗ್ತಿದ್ರನ್ರಿ?
ಕಣ್ಣಣ್ಣ, ದೇವಸ್ಥಾನಕ್ಕೆ ಹೋಗ್ತಿದೀವಿ.
ಪಾಪ ಸ್ಕೂಲಿಗೆ ಹೋದ್ನೇನೆ, ಅರೆ ಒತ್ತಾಗ್ತಾ ಬಂದೈತೆ. ಊರು ಹುಡುಗರೆಲ್ಲ ಅಲ್ಲೇ ಹೋಗ್ತಿದ್ರು, ಸ್ಕೂಲಿಗೆ ಹೋಗಿದಾನ ಏನೋ ಮಂತಾವ್ಲ ಇದಾನ? ಹಾ, ಏನ್ ತಡ ಗಿಡ ಆಗೈತ ಏನೇ?
ಅವನ್ ಯಾಕೆ ತಡ ಮಾಡ್ಕೊಂಡು ಹೋಗ್ತಾನ ಕಣಿ ಹೇಳ್ರಿ. ಹ್ಞೂ, ಬೇಗನೆ ರೆಡಿ ಆಗ್ಬಿಟ್ಟು ಎದ್ದು ತಿಂಡಿ ಗಿಂಡಿ ತಿನ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ತಿಂಡಿ ತಿನ್ಕೊಂಡು ಎಲ್ಲ ಹೋದ ಅವನು, ಅವನ್ ಪಾಡಿಗೆ ಅವನು. ಅಲ್ಲ ಕಣ್ರಿ, ನೀವೆಲ್ರಿ ಹೋಗಿದ್ರಿ ನೀವು? ನಾನು ಅವಾಗ ಬರ್ತಾರೆ ಇವಾಗ ಬರ್ತಾರೆ, ಮನೆ ಬೀಗದ್ಕಿ ಕೊಡೋಣ ಅವ್ರ ಕೈಲಿ ಅಂತ ನಾನು ನೋಡೋವ್ರಿಗೆ ನೋಡ್ದೆ. ನೀವ್ ಯಾಕ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಅದಕ್ಕೆ ಬೀಗದ ಕೈನ ಹಿಂಗೆ ಕೈಲೇ ಇಟ್ಕೊಂಡ್ ಬಂದೆ ಅತ್ಲಾಗ. ಇನ್ನೇನ್ ಮಾಡೋಣ ಹೇಳು? ಹ್ಞೂ, ಎಲ್ಲಾರು ದಾರಿಲಿ ಏನಾರು ಸಿಕ್ಕಿರೆ ಕೊಟ್ಟೋಗಣ, ಇಲ್ದಿದ್ರೆ ಇನ್ನೇನು ದೇವಸ್ಥಾನಕ್ಕೆ ಹೋಗಿ ಇನ್ನೇ ಪೂಜೆ ಮಾಡಿಸ್ಕೊಂಡ್ ಬರೋವರೆಗೂ ಕುಂತಿರ್ಲಿ, ಇನ್ನೇನು ಆಚೆ ಕಡೆ ಎಲ್ಲಾದ್ರೂ ಇನ್ನೇನ್ ತಡ ಮಾಡ್ಕೊಂಡೆ ಬರೋದು ಅನ್ಕೊಂಡು ಸುಮ್ಮನೆ ಹೋಗ್ತಿದ್ದೆ. ಹೆಂಗ ಒಳ್ಳೆ ಟೈಮಿಗೆ ಸಿಕ್ಕಿರಿ, ಇಲ್ಲ ಅಂದ್ರೆ ಇವಾಗ ಸುಮ್ಕೆ ಮಂತಾವ್ಲೆ ಹೋಗ್ಬಿಟ್ಟು ಗಂಟೆಗಟ್ಲೆ ಕೂತ್ಕೊಂತಿದ್ರಿ ನೋಡ್ರಿ ನಾನು ಕಾಯ್ಕೊಂಡ್ ನೀವು.
ಅದೇ ಹೇಳಿಲ್ವೇನೆ, ಏನು ಮಾಡೋಣ, ಒಂದ್ರಿಟು ಕೆಲಸಗಳು ಬೇಕಾದಷ್ಟಿದ್ದು, ಅದಕ್ಕೋಸ್ಕರ ಹಿಂಗೆ ಆಯಿತು ಆಟೆಯ. ಗೌಡ್ರ ಮಂತ ಹೋಗಿದ್ದು, ಗೌಡ್ರ ಮಂತವಿಂದ ಅಲ್ಲಿ ದೇವಸ್ಥಾನ ಹತ್ರ ಎಲ್ಲ ಹೋಗ್ಬಿಟ್ಟು ಅಲ್ಲೆಲ್ಲನೂ ನೋಡಿ ಅಲ್ಲಿ ಮುಂದ್ಗಡೆ ಎಲ್ಲ ರೆಡಿ ಮಾಡಿಸ್ಬೇಕಂತೆ, ಫೀಲ್ಡ್ ಎಲ್ಲ ರೆಡಿ ಮಾಡಿಸ್ಬೇಕಂತೆ. ಅದ್ರದ್ದು ಬಗ್ಗೆ ಎಲ್ಲ ಒಂದು ಸ್ವಲ್ಪ ಇವ್ರಿಗೆಲ್ಲ ಕರೆಸಿದ್ದು, ಜೆ ಸಿ ಬಿ ಇವ್ರಿಗೆಲ್ಲ ಅದ್ರ ಬಗ್ಗೆ ಎಲ್ಲ ಮಾತಾಡಿ ಒಂದು ಸ್ವಲ್ಪ ಕೆಲಸ ಎಲ್ಲ ರೆಡಿ ಮಾಡಿಸಿ ಬರೋಷ್ಟರಲ್ಲಿ ಒಂದು ಸ್ವಲ್ಪ ತಡ ಆಗೋಯ್ತು ಆಟೆಯ. ಇವಾಗ ದೇವ್ರ ಕಾರ್ಯ ಎಲ್ಲ ಮಾಡ್ಬೇಕಲ್ವೇನೆ, ನಾವು ಮಾಡಲಿಲ್ಲ ಅಂದರೆ ಊರು ಹಿರಿಕರು ಮುಂದೆ ನಿಂತ್ಕೊಂಡು ಅನುಭವಸ್ಥರು ಮಾಡಲಿಲ್ಲ ಅಂದರೆ ಇನ್ನು ಯಾರು ಮಾಡ್ತಾರೆ ಹೇಳು? ಗೌಡ್ರು ಪಾಪ ಬೆಲೆ ಕೊಟ್ಟು ಯಾಕೆ ಹೇಳ್ರಿ ನಮ್ಗೆ ಕರಿಯೋದು, ಹೋಗಿ ಮಾಡ್ಬೇಕಲ್ವ? ಅದಕ್ಕೋಸ್ಕರ ಹೋಗಿದ್ದೆ ಆಟೆಯ, ಇನ್ನೇನಿಲ್ಲ. ಹ್ಞೂ
ಕಾರಣ ರಾಮಣಯ್ಯ, ಈಗ ನಿಮ್ಮಂತವ್ರು ಅನುಭವಸರು ಹಿರಿಯರು ಬಗ್ಗೆ ದೇವ್ರ ಕಾರ್ಯ ಎಲ್ಲ ಕೆಲಸ ಎಲ್ಲ ಮಾಡಿಸ್ದಲೆ ಇನ್ ಯಾರು ಮಾಡಿಸ್ತಾರೆ ಹೇಳು? ಹೆಂಗ ಮಾಡಿಸ್ತಿದಿರಲ್ಲಣ್ಣ. ಹ್ಞೂ, ಒಳ್ಳೇದಾಗ್ಲಿ ಕಣಿ ಹೇಳ್ರಿ. ನಾವು ದೇವಸ್ಥಾನಕ್ಕೆ ಹೋಗ್ತಿದೀವಿ ಪೂಜೆ ಮುಗಿಸ್ಕೊಂಡ್ ಬರೋದಕ್ಕೆ. ಹ್ಮ್, ಸರಿ ಆಯ್ತು, ನೀವು ಹೋಗ್ರಿ ಮನೆಗೆ ಹಂಗಾರೆ.
ತಿಂಡಿ ಗಿಂಡಿ ಮಾಡ್ದ ಏನ್ ಹಂಗೆ ಬಂದ್ಬಿಟ್ಟ? ಆಮೇಕಿಂದ ಬಂದ್ ಮಾಡ್ತೀಯೇನೆ ತಿಂಡಿನ?
ತಿಂಡಿ ಎಲ್ಲ ಮಾಡೇ ಬಂದಿದ್ದು. ನೀವು ಬರ್ತೀರಾ ಇನ್ನೇನು ಬರ್ತಾ ಬರ್ತಾನೆ ನಿಮಗೆ ಶುಗರ್ ಬೇರೆ ಆಯ್ತಲ್ಲ, ಬೇಗ ಮಾತ್ರೆ ಎಲ್ಲ ನುಂಗ್ಬಿಟ್ಟು ನೀವು ತಿಂಡಿ ಎಲ್ಲ ತಿಂತಿರಲ್ಲ, ಅದಕ್ಕೋಸ್ಕರ ನಾನು ತಿಂಡಿ ಎಲ್ಲ ರೆಡಿ ಮಾಡಿ ಬಂದೆ. ನಾನೇನು ತಿಂಡಿ ಅಂತ ತಿಂದಿಲ್ಲ, ನಾನು ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆಗೆ ಎಲ್ಲ ಹೋಗ್ ಬರೋಣ ದೇವಸ್ಥಾನಕ್ಕೆ ಅಂತಾನೆ ನಾನು ಬಂದಿದ್ದೀನಿ. ತಿಂಡಿ ಎಲ್ಲ ನೀವು ಮಾಡಿರ ಮಾಡ್ಕೊಳ್ರಿ. ಹೊಟ್ಟೆ ಹಸಿದ್ರೆ ಬೇಗ ಹೋಗ್ಬಿಟ್ಟು ಅಲ್ಲೇ ಇದ್ರ ಮೇಲೆ ಇಟ್ಟಿದ್ದೀನಿ, ಚಿತ್ರಾನ್ನ ಮಾಡಿದ್ದೀನಿ, ತಿಂಡಿ ತಿನ್ಕೊಂಡು ಮಾತ್ರೆ ಎಲ್ಲ ನುಂಗಿ ಆರಾಮಾಗಿ ಒಂದ್ ಗಳಿಗೆ ಸುಧಾರಿಸ್ಕೊಳ್ರಿ. ಅಷ್ಟ್ರಲ್ಲಿ ನಾನು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತೀನಿ. ಹೆಂಗ?
ಹ್ಞೂ ಸರಿ ಕಣಮ್ಮ, ಆಯ್ತು. ಅಲ್ ಕಣೆ, ಯಾವಾಗ ನೋಡಿರು ಬರೀ ಚಿತ್ರಾನ್ನ ಮಾಡ್ತೀಯ, ಇಲ್ಲ ಉಪ್ಪಿಟ್ಟು ಮಾಡ್ತೀಯ, ಇಲ್ಲ ಹುಳಿ ಅನ್ನ ಮಾಡ್ತೀಯ, ಯಾ ಬಲು ಬೇಜಾರಾಗ್ಬಿಡುತ್ತೆ ಕಣೆ. ಸುಮ್ಕೆ ಏನಾದರೂ ರೊಟ್ಟಿನೋ ಮುದ್ದೆನೋ ಏನಾರ ಮಾಡೋದಲ್ವೇನೆ? ಆ ರಾಗಿ ರೊಟ್ಟಿನೋ ಇಲ್ಲ ಗೋಧಿ ರೊಟ್ಟಿನೋ ಆ ಇಲ್ಲ ಜೋಳದ ರೊಟ್ಟಿನೋ ಏನಾರ ಮಾಡಿ ಒಂದ್ರಿಟು ಪಲ್ಯ ಗಿಲ್ಯ ಎಲ್ಲ ತರಕಾರಿ ಮೊನ್ನೆ ಏನೋ ಸಂತೆಯಿಂದ ತಗೊಂಬಂದಿದ್ನಿ. ಆ ಖಾರ ಖಾರವಾಗಿ ಒಂಚೂರು ಮಸಾಲೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಪಲ್ಯ ಗಿಲ್ಯ ಮಾಡಿದರೆ ಕಾಳೆಲ್ಲ ಹಾಕ್ಬಿಟ್ಟು ಅದೇಟು ಚೆನ್ನಾಗಿರುತ್ತೆ. ನೀನು ಮಾತೆತ್ತೀರ ಅದೇ ಅಂತದ ತಿಂಡಿ ಮಾಡ್ಕೊಂಡು ಕೂತ್ಕೊಂತೀಯಮ್ಮ. ನಮ್ಗಂತೂ ಹೊಟ್ಟೆಲಿ ಸೇರಲ್ಲ ಏನಿಲ್ಲ, ಅದೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇರುತ್ತೆ ಹೊಟ್ಟೆಲಿ. ಬೆಳಗಿಂದ ಸಂಜೆ ಗಂಟೆ ಗ್ಯಾಸ್ಟ್ರಿಕ್ ಆಗಂಗೆ ಬೇರೆ ಆಗ್ತಿರುತ್ತೆ, ತೇಗ್ ಬರ್ತಿರುತ್ತೆ, ಹುಳಿ ಹುಳಿ ತೇಗ್ ಬರ್ತಿರುತ್ತೆ, ಹೊಟ್ಟೆಲ್ಲೂ ಯಾವಾಗ ನಿನ್ಕಣಲ್ಲ ಏನಿಲ್ಲ. ಹ್ಞೂ ಇನ್ನೂ ಹೊಟ್ಟೆ ಹಸಿ ಹಂಗೆ ಆಗ್ತಿರುತ್ತೆ. ಹಾಂ ಹೊಟ್ಟೆ ತುಂಬ ನಮ್ಗೇನಾದ್ರೂ ಮುದ್ದೆನಾ ಇಲ್ಲ ರೊಟ್ಟಿನ ಏನಾರ ಮಾಡೋದಲ್ವೇನೆ? ನೀನು ನೋಡಿದ್ರೆ ನೀನು ಯಾವಾಗ ನೋಡಿದ್ರು ಬರೀ ತಿಂಡಿ ಮಾಡ್ತೀಯಮ್ಮ ಆರಾಮಾಗಿ ನೀನು.
ಬೇಜಾರ್ ಮಾಡ್ಕೋಬೇಡ್ರಿ ಕಣ್ರಿ, ಏನ್ ಮಾಡೋಣ ಇವತ್ತೊಂದ್ ದಿವಸ ಏನ್ ಅಡ್ಜಸ್ಟ್ ಮಾಡ್ಕೊ ಹೋಗ್ರಿ. ಹ್ಞೂ, ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕಿತ್ತಲ್ಲ, ತಡ ಆಗ್ಬಿಡುತ್ತೆ ಅಂತ ನಾನು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಎಲ್ಲ ಹೋಗಿದ್ದೀನಿ. ನೀವ್ ನೋಡಿದ್ರೆ ಹಿಂಗೆ ಹೇಳ್ತಿದ್ರಲ್ರಿ, ಹೋಗ್ಬೇಕಲ್ವಾ ನಾನು? ಹ್ಞೂ, ಅಡ್ಗೆ ಮಾಡ್ಕೊಂಡ್ ಕೂತ್ಕೊಂಡ್ರೆ, ರೊಟ್ಟಿ ತಟ್ಕೊಂಡ್ ಕೂತ್ಕೊಂಡ್ರೆ ತಡ ಆಗುತ್ತಲ್ಲ.
ಮಧ್ಯಾಹ್ನಕ್ಕೆ ಏನಾರು ಮುದ್ದೆ ಏನೋ ಮಾಡೋಣ, ಇಲ್ಲ ಸಂಜೆ ಕಡೆಯಿಂದಾನೇ ರೊಟ್ಟಿ ಏನಾರು ಮಾಡಿದ್ರೆ ಆಗುತ್ತಂತ ನಾನು ಸುಮ್ಕಾದೆ ಕಣ್ರಿ. ಬೇಜಾರ್ ಮಾಡ್ಕೊಬಿಡ್ರಿ, ಇವತ್ತೊಂದ್ ದಿವಸ ಏನ ಅಡ್ಜಸ್ಟ್ ಮಾಡ್ಕೊ ಹೋಗ್ರಿ ಒಂದ್ ರೇಟು. ಹ್ಮ್ ಅದ್ ಯಾಕೆ ಹಿಂಗ ಆಡ್ತೀರಾ ನೀವು? ಮಂತಾವಿದ್ರು ಒಂದ್ ರೇಟು ಏನಾರ ಕೆಲ್ಸ ಪಲ್ಸ ಏನಾರ ಮಾಡಿದ್ರೆ ನಾನು ಅಡಿಗೆನೆ ಮಾಡ್ತಿದ್ನಪ್ಪ. ಹ್ಮ್ ಎದ್ದಾಗ್ಲಿಂದ ಒಬ್ಳೆ ಮಾಡ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ನೀರ್ ಇಟ್ಕೊಂಡು ಪಾತ್ರೆ ಎಲ್ಲ ಬೆಳಗಿ ಕಸ ಗುಡ್ಸಿ, ಹ್ಮ್ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಆ ಹುಡ್ಗ ಬೇರೆ ಆ ತರಲೆ ನನ್ನ ಮಗಂಗೆ ಅವನಿಗೆ ಬೇರೆ ಸ್ಕೂಲಿಗೆಲ್ಲ ರೆಡಿ ಮಾಡಿ ಕಳ್ಸಿ ಬರೋ ಅಷ್ಟರಲ್ಲಿ ಸಾಕಾಗಿ ಹೋಯ್ತು ಕಣ್ರಿ ನನಗೆ. ನೋಡಿದ್ರೆ ನೀವು ಹಿಂಗೆಲ್ಲ ಹೇಳ್ತೀರಲ್ರಿ, ಸರಿ ಆಗುತ್ತಾ? ಹಾ ನೀವೇ ಹೇಳ್ರಿ.
ಸರಿ ಕಣ, ಆಯ್ತು ಬಿಡ ಮಾತ್ಲಾಗಿ. ಥೋ ಪಾಪ ಗೌಡ್ರು ಹೇಳಿರು ಬಾರ್ಲ ನಮ್ಮ ಹೆಂಗಸ್ರು, ಒಳ್ಳೆ ಪಾಪ ಗೌಡ್ರು ಮತ್ತೆ ಗೌಡ್ರು ಹೆಂಗಸ್ರು ಇಬ್ರು ಹೇಳಿರು ಅವ ಅಜ್ಜಿ. ಹ್ಞೂ ಹ್ಞೂ ಒಳ್ಳೆ ಬಿಸಿ ಬಿಸಿ ಮುದ್ದೆ ಮಾಡಿದ್ದೀನಿ ಮೊಳಕೆ ಹುಳ್ಳಿ ಕಟ್ಟಿ ಸಾಂಬಾರಿಂದ, ಹ್ಞೂ ಚೆನ್ನಾಗೈತೆ ಬಾರ್ಲ ಪಾಪ ಮುದ್ದೆ ಊಟ ಮಾಡ್ಕೊಂಡು ಹೋಗಿ ಬಾರ್ಲ ಬಾರ್ಲ ಅಂತ ಇಪ್ಪತ್ತು ಸಲ ಕರೆದ್ರು. ಒಂದಲ್ಲ ಅಲ್ಲ, ಒಂದ್ ಸಲಿ ಅಲ್ಲ, ಎರಡು ಸಲ ಅಲ್ಲ, ಮೂರು ಸರಿ ಅಲ್ಲ, ಇಪ್ಪತ್ತು ಸರಿ ಕರೆದಿದ್ದು. ಹ್ಞೂ ಒಳ್ಳೆ ಬಿಗ್ಗಿಯಾಗಿ ಮುದ್ದೆ ಊಟ ಮಾಡ್ಕೊಂಡು ಬರ್ತಿದ್ದೆ ಅತ್ಲಾಗಿ. ನಾನು ಹಾಳಾದವನ ಅತ್ಲಾಗ ಮನೇಲಿ ಏನೋ ಮಾಡಿರ್ತಾರೆ ನಮ್ಮ ಹೆಂಗಸ್ರು ಅತ್ಲಾಗಿ, ಬಿಡಜ್ಜಿ ಏನೋ ಬೇಡ ಅನ್ಕೊಂಡು ನಾನು ಸುಮ್ಮಕ್ ಬಂದ್ಬಿಟ್ಟು ನೋಡಿ ಎಂತ ಎಡವಟ್ಟು ಮಾಡ್ಕೊಂಡ್ಬಿಟ್ಟೆ. ಇರ್ಲಿ ಬಿಡ ಮಾತ್ಲಾಗಿ, ಪಾಲಿಗೆ ಬಂದಿದ್ದು ಪಂಚಾಮೃತ ಅಲ್ವಾ, ಅದು ನೀನು ಊಟ ಮಾಡ್ತೀನಿ, ಇನ್ನೇನು ಚಿತ್ರಾನ್ನನೇ ಊಟ ಮಾಡ್ತೀನಿ. ಹ್ಞೂ ಬಿ ನೀನೇನು ಬೇಜಾರ ಏನು ಮಾಡ್ಕೋಬೇಡ, ಹೋಗು ಆರಾಮಾಗಿ ಹೋಗ್ಬಾ. ಆತ್ರ ಆತ್ರವಾಗಿ ಏನು ಬರೋದಕ್ಕೆ ಹೋಗ್ಬೇಡ. ಅವ್ರು ತಿಂಡಿ ಸರಿಯಾಗಿ ತಿಂದ್ರೋ ಇಲ್ವೋ, ಅಡುಗೆ ಏನಾರ ಮಾಡ್ಕೊಡೋಣಂತ ಏನು ಬೇಡ. ಎಷ್ಟಾಗ್ಲ ಮಧ್ಯಾಹ್ನಕ್ಕೆ ಒಂದು ಒಂದು ಗಂಟೆಯಿಂದ ಅಡುಗೆ ಮಾಡುವಂತೆ ಬೇಕಾದ್ರೆ ತೊಂದರೆ ಏನಿಲ್ಲ. ಇರೋದ್ರಲ್ಲೇ ನಾನು ಹೆಂಗ ಅಡ್ಜಸ್ಟ್ ಮಾಡ್ಕೊಂತೀನಿ ಬಾ, ತಿಂಡಿ ತಿನ್ಕೊಂಡು ನೀನು ಆರಾಮಾಗಿ ಹೋಗ್ಬಾ ಹೆಂಗ.
ಹ್ಞೂ ನಡಿಯ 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 ಪಾರ್ವತಕ್ಕ, ಬಿರ್ಬಿರ್ನ ನಡಿಯ ಹೋಗೋಣ. ಹ್ಞೂ ಓ ಬಿರ್ಬಿರ್ನೆ ಹೋಗೋಣ ಬಿರ್ಬಿರ್ನೆ ಹೋಗೋಣ ಅಂತ ನೀನು ಗಂಟ್ಗಟ್ಲೆ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟು ರಾಮಣ್ಣ ಹಿಂಗ್ ಕೈಲಿ ಇವಾಗ ನೋಡಿದ್ರೆ ಬೇಗ ಹೋಗೋಣ ಬೇಗ ಹೋಗೋಣ ಅಂದ್ರೆ ಸರಿ ಆಗುತ್ತೇನೋ ಅಕ್ಕ? ಹ್ಮ್ ಹೋಗೋಣಂತೆ ಸುಮ್ಕಿರು, ಆತರ ಬಿಡ್ಬೇಡ ಹಿಂಗೆಲ್ಲ. ಹ್ಞೂ ಆತರ ಮಾಡ್ಬಾರ್ದು ಕಣಕ್ಕೋ. ಏನೇ ಮಾಡೋದು, ಅದು ಇದು ಮಾತಾಡ್ಕೊಂಡು ನಿನ್ಕೊಂಡ್ತಾರಮ್ಮ. ಹ್ಞೂ ತಡ ಬೇರೆ ಮಾಡ್ಕೊಂಡ್ ಬಂದ್ರಲ್ಲ, ಅದಕ್ಕೆ ಹೆಂಗ ದಾರಿ ಮಧ್ಯಕ್ಕೆ ಹೆಂಗ ಸಿಕ್ಕಿದ್ದಕ್ಕೆ ಹೆಂಗ ಉತ್ತಮ ಆಗೋಯ್ತು ನನಗೆ. ನಡಿ ಸುಮ್ಕೆ, ಅದ್ಯಾಕೆ ಹಿಂಗ ಆಡ್ತೀಯ ನೀನು? ಓಹೋ ನೀನು ಇದೆಯಲ್ಲ, ನೀನು ಹಿಂಗೆಲ್ಲ ಆಡ್ಬಾರ್ದು ಕಣಮ್ಮ, ನಡಿ ಸುಮ್ಕೆ. ಅಲ್ಲ ಹುಡುಗಿರ್ ನೋಡಿದ್ರೆ ಈಟತ್ತಾದ್ರೂ ಬರ್ಲಿಲ್ವಲ್ಲ, ಎತ್ತಲಾಗ ಹೋದ್ರು ಅಂತ ಕಾಣನ. ಹಾ ನಾನು ಹೇಳಿದ್ದೀನಿ, ನೂರು ಸಲ ಹೇಳಿದ್ದೀನಿ, ನೂರು ಸಲ ಬಡ್ಕೊಂಡಿದ್ದೀನಿ ಅವರಿಗೆ. ಹಾ ಬೇಗ ಬರ್ರಮ್ಮ ಬೇಗ ಬರ್ರಮ್ಮ ತಾಯಿ. ಹ್ಞೂ ಮೊದಲನೇ ಪೂಜೆಗೆ ಹೋಗ್ಬಿಡೋಣ, ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡ್ ಬೇಗ ಬರೋಣ, ಪ್ರಸಾದ ಎಲ್ಲ ಕೊಡ್ತಾರೆ, ಅಲ್ಲೇ ಬೇಕಾದ್ರೆ ತಿನ್ಕೊಂಡು ಬರೋಣಂತೆ, ಸ್ನಾನ ಎಲ್ಲ ಮುಗಿಸ್ಕೊಂಡು ಬೇಗ ಬರ್ರಮ್ಮ ಅಂತ ಹೇಳಿದೀನಿ. ನಮ್ಮ ಶಾಂತಮ್ಮಂಗುನು ಪಾರ್ವತಮ್ಮಂಗು ಇಬ್ರಾಳ್ಗೂ ಹೇಳಿದೀನಿ. ಇವ್ರು ನೋಡಿದ್ರೆ ಇಷ್ಟೊತ್ತಾದ್ರೂ ಬರಿಲ್ವಲ್ಲ. ಸಾಮಾನ್ಯಕ್ಕೆ ಇವಳು ನಮ್ಮ ನಮ್ಮ ಶಾಂತಮ್ಮ ಬೇಗ ಓಟ್ ಬರ್ತಾಳೆ, ಇವಳು ಪಾರ್ವತಮ್ಮ ಇದ್ದಾಳಲ್ಲ ಇವಳು, ಅಯ್ಯ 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 ಅವಳಿಗೆ ಯಾವಾಗ್ಲೂ ಅದೇ ಗೋಳು. ನೋಡಂತಡಿ ಏನಾಗೈತೆ ಏನಾತ್ಲಾಗಿ. ಆ ನಾನು ನೋಡೋವರೆಗೆ ನೋಡ್ತೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಅತ್ಲಾಗಿ ಹಣ್ಣು ಕಾಯಿ ಎಲ್ಲ ತಗೊಂಡತ್ಲಾಗಿ ಹೋಗ್ತೀನಿ ನಾನೇ ದೇವಸ್ಥಾನಕ್ಕೆ. ಬಂದ್ರೆ ಅಲ್ಲೇ ಇನ್ನೇ ದೇವಸ್ಥಾನ ಹತ್ರನೇ ಸಿಗ್ತಾರೆ, ಇನ್ನೇನ್ ಮಾಡೋಣ, ಎಷ್ಟೊತ್ತಂತ ಕಾಯ್ಕೊಂಡ್ ಕುತ್ಕೊಳಕ್ಕಾಗುತ್ತೆ ಹೇಳ್ರಿ. ನಾನು ಅವಾಗ್ಲೇ ನಾನು ನಾನು ತಿಂಡಿ ಬೇರೆ ತಿನ್ಬೇಕು, ನಾನು ಬೇಗ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡ್ ಬಂದ್ಬಿಟ್ಟು. ಹ್ಞೂ ತಿಂಡಿ ಬೇರೆ ತಿಂದಿಲ್ಲ ಏನಿಲ್ಲ, ಹೊಟ್ಟೆ ಹಸಿತಿರುತ್ತಕ್ಕೂ ಅದಕ್ಕೂ ನಿನ್ಕಣಕ್ಕಾಗ್ತಿಲ್ಲ, ಕೈ ಕಾಲೆಲ್ಲ ಹಂಗೆ ನಡ್ಗಂಗ ಆಗ್ತಿದಾವ್ ನನ್ಗಲೆ.
ಈ ನಮ್ಮ ಹುಡುಗಿ ರೆಡಿ ಆದ್ಲೋ ಏನ್ ಇಲ್ವೋನಪ್ಪ. ಹ್ಞೂ ಸ್ನಾನಕ್ಕೆ ಹೋಗ್ತೀನಿ ಕಣತ್ತೆ ಅಂತ ಹೇಳಿದ್ಲು. ಎಲ್ಲ ತಿಂಡಿ ಗಿಂಡಿ ಎಲ್ಲ ರೆಡಿ ಮಾಡ್ಕೊಂಡು ಈ ಹುಡುಗಿನು. ನಾನು ಬೇಗ ರೆಡಿ ಆಗ ಮಾತ್ಲಾಗೆ ಶಾಂತಮ್ಮನೂ ನಮ್ಮ ಪಾರ್ವತಮ್ಮ ಬರ್ತಾರೆ, ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ ಬಂದ್ಬಿಡೋಣ ಅಂತ ಹೇಳಿದ್ದೆ. ಏನು ಸ್ನಾನಕ್ಕೆ ಹೋದ್ಲು ಏನೋ, ಇನ್ನು ಏನಾರ ಕೆಲಸ ಗಿಲ್ಸ ಮಾಡ್ತಿದ್ದಾಳ ಹುಡುಗಿ. ಕೆಲಸ ಆಮೇಕಿಂತ ಮಾಡ್ಕೊಂಡ್ರೆ ಆಗುತ್ತೆ, ಕೆಲಸ ದಿನಾ ಪೂರ್ತಿ ಮಾಡದೆ ಇದ್ದೇ ಇರುತ್ತಪ್ಪ. ಹ್ಞೂ ಮೊದ್ಲು ಅದೇನ್ ಕೆಲಸ ಮಾಡ್ಬೇಕು ಅದು ಮಾಡ್ಬೇಕಲ್ವಾ? ಏ ಇವರು ಈ ಚಿಕ್ಕ ಮಕ್ಕಳು ಇಳಾರಂಗ ಆಡ್ತಾರಪ್ಪ. ಇವ್ರಿಗೆ ಎಷ್ಟು ಅಂತ ಬುದ್ಧಿ ಕಲಿಸ್ತೀನಿ ನಾನು? ಆ ಏನ್ ಮಾಡಿದ್ರು ಅರ್ಥನೇ ಮಾಡ್ಕೊಳಲ್ಲ ಈಗಿನ ಮಕ್ಳುಗಳಿಗೋ ಈಗಿನ ಜನಗಳಿಗೆ. ಏನ್ ಮಾಡೋದು ಏನೋ ಒಂದೂ ಗೊತ್ತಾಗಲ್ಲಮ್ಮ. ಹ್ಞೂ ಸರೋಜಮ್ಮ, ಸರೋಜಮ್ಮ ರೆಡಿ ಆದೇನ್ ತಾಯಿ? ಹಾ ಏನ್ ಮಾಡ್ತಿದ್ದೆ ಇನ್ನು ಆಗಿಲ್ವಾ? ಒತ್ತಾಯ್ತು, ಬಾರ್ ತಾಯಿ ಬೇಗ ಹೋಗೋಣ. ಹ್ಞೂ ಆ ಶಾಂತಕ್ಕನು ಪಾರ್ವತಮ್ಮ ಇಷ್ಟೊತ್ತಿಗೆ ಯಾಕೋ ಬ ಬರ್ಬೇಕಿತ್ತು, ಯಾಕೋ ಬರ್ಲಿಲ್ಲ. ಏನೋ ಮಂತ ಬಂದ್ರು ಏನೋ ಅತ್ಲಾಗೆ ಏನಾರ ಹೋದ್ರು ದೇವಸ್ಥಾನದ ಕಡೆ ಒಂದು ಗೊತ್ತಿಲ್ಲ. ಹ್ಞೂ ತಡ ಆಗೈತಂತ ಏನ್ ಗೌರಜ್ಜಿ ಏನು ಹೋಗಿರ್ಬೇಕು ಸಾಮಾನ್ಯಕ್ಕೆ ಅನ್ಕೊಂಡು ಏನ್ ಆ ಕಡೆನೇ ಹೋದ್ರು ಏನೋ ಗೊತ್ತಿಲ್ಲ. ಬಾರ್ ತಾಯಿ ಹೋಗ್ ಬರೋಣ ಬಾ, ಅವ್ರಿಗೆ ಕಾಯ್ಕೊಂಡು ಕೂತ್ಕೊಳ್ಳೋದು ಬೇಡ ಬಾ ನಾವು. ಹ್ಞೂ ಬೇಗ ಹೋಗ್ ಬಂದ್ಬಿಡೋಣ, ರೆಡಿ ಆಗ್ ಬಾ.
ಓಹೋ ಯಾಕಪ್ಪ ನಮ್ಮ ಅಜ್ಜಿ ಅಲ್ಲೇ ಎಲ್ಲ ರೆಡಿಯಾಗಿ ನಿಂತಿದ್ದಾಳೆ. ಹಾ ಎತ್ಲಾಗ ಹೋಗ್ತಿರಂಗಿದ್ದಾಳಪ್ಪ. ಇದ್ಯಾಕೆ ಅಲ್ಲೇ ರೆಡಿಯಾಗಿ ನಿಂತ್ಕೊಂಡ್ಬಿಟ್ಟಿದ್ಯಾ? ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲ ಹೋಗ್ತಿರೋದು? ಇನ್ನೆಲ್ಲ ಹೋಗ್ತಾಳೆ? ಹೋದ್ರೆ ಇನ್ನೇನು ಸಾಮಾನ್ಯಕ್ಕೆ ಇನ್ನೇನು ಯಾರು ಇನ್ನೇನು ನೆಂಟ್ರು ಗಿಂಟ್ರು ಯಾರು ಕರೆದಿಲ್ಲ. ನಮ್ಮ ಅಜ್ಜಿ ಅಷ್ಟು ಸುಲಭವಾಗಿ ನೆಂಟ್ರ ಮನೆಗೂ ಹೋಗಲ್ಲ, ಕೈ ಆಗಲ್ಲ ಕಾಲಾಗಲ್ಲ ಹುಷಾರಿರಲ್ಲ ಅನ್ಕೊಂಡು ಸುಮ್ಮನಾಗ್ಬಿಡ್ತಾಳೆ. ಹಾ ಇನ್ನೇನು ಪಕ್ಷಕ್ಕೆ ಹೋದ್ರೆ ನಾನೇ ಹೋಗಿ ಬರ್ತೀನಿ. ಇಲ್ಲೇ ಅಕ್ಕಪಕ್ಕದೂರವರೆಲ್ಲ ಕರೀತಾರಲ್ಲ ನಮ್ಮ ನೆಂಟರು ಅವರು ಇವರು ಎಲ್ಲ ಪರಿಚಯದಸ್ರೆಲ್ಲ ಹೋಗಿ ಬರ್ತೀನಿ. ನಮ್ಮ ಅಜ್ಜಿ ಯಾವತ್ತು ಹೋಗಲ್ಲ. ಮತ್ತೆ ಎತ್ಲಾಗ ಹೋಗ್ತಿದ್ದಾಳೆ ಇವ ಅಜ್ಜಿ? ಆ ಎಲ್ಲಿ ಹೋಗ್ತಿದ್ದಾಳೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ ನನಗೆ. ಸಾಮಾನ್ಯಕ್ಕೆ ತಿಪ್ಟೂರಿಗೆ ಹೋಗ್ತಿರ್ಬೇಕು. ಓಹ್ ಮೊನ್ನೆ ಇನ್ನೂ ಹೋಗಿ ಬಂದಿದ್ದಾಳೆ, ನಾನು ಸೊಸೆಗೆ ಸೀರೆ ಬೇರೆ ಕೊಡಿಸ್ಕೊಂಡ್ ಬಂದಿದ್ದಾಳೆ ಹೋಗ್ಬಿಟ್ಟು. ಅಲ್ಲೇ ತಿರ್ಗಾ ಇವತ್ತು ತಿಪ್ಟೂರಿಗೆ ಹೋಗಕ್ಕೆ ನಿನ್ಕೊಂಡಿದ್ದಾಳಲ್ಲ ರೆಡಿ ಆಗ್ಬಿಟ್ಟು ಇವ್ ಅಜ್ಜಿ. ಏನ್ ದಿನಾಲು ಒಂದು ಆಟ ಮಾಡ್ಕೊಂಡಿದ್ದಾರೆ ಇವರು, ಮನೆ ಕೆಲಸ ಏನು ಮಾಡಲ್ಲ. ಅತ್ತೆ ಸೊಸೆ ಇಬ್ರು ಹೇಳೋದನು ಅಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ ಅಂತ ಹೊಲ್ಟಿ ಬಿಡ್ತಾರಲ್ಲ ಇವರು. ತಡಿ ಒಂದ್ರೇಟು ಕೇಳ್ತೀನಿ. ಅಲ್ಕಣಜ್ಜಿ ಅದ್ಯಾಕೆ ಯಾಕೆ ತಿಪ್ಟೂರಿಗೆ ಹೋಗ್ತಿದ್ದೀರಾ?
ಈ ವಜ್ಜ ಒಂದು ಬಂದ್ಬಿಡ್ತು ಅಲೆ. ಹ್ಞೂ ಏನ್ ಮಾಡಕ್ ಹೋಗನ್ ತಿಪ್ಟೂರಿಗೆ ಇವಾಗ? ಇರೋವತ್ ಕೆಲಸ ಎಲ್ಲ ಮುಗಿಸ್ಕೊಂಡ್ ಬರ್ಲಿಲ್ವಾ ಮೊನ್ನೆ ಹೋಗ್ಬಿಟ್ಟು? ಅದೇನ್ ದಿನಸಿ ಸಾಮಾನೆಲ್ಲ ತಗೊಂಬರ್ಬೇಕಿತ್ತು ತಗೊಂಬಂದು, ಅದೇನೋ ಆಧಾರ್ ಕಾರ್ಡ್ ಏನೋ ರೆಡಿ ಮಾಡಿಸ್ಕೊಂಡ್ ಬರ್ಬೇಕಿತ್ತಂತೆ, ಅದು ರೆಡಿ ಮಾಡಿಸ್ಕೊಂಬಂದು, ಆ ಹುಡುಗಿಗೆ ಸೀರೆ ಬೇಕಿತ್ತು ಅದನ್ನು ಕೊಡ್ಸ್ಕೊಂಡ್ ಬಂದಿದ್ದೀನಿ. ಇನ್ನೇನಕ್ಕೆ ಹೋಗೋಣ? ಹ್ಮ್ ದಿನಾಲು ಏನ್ ಕೆಲ್ಸ ಇಲ್ವಾ ನಮ್ಗೆ ಮನೇಲಿ ಮಾಡಕ್ಕೆ? ನೀನ್ ನೋಡಿ, ನೀನು ಮಾತೆತ್ತಿರ ತಿಪ್ಟೂರಿಗೆ ಹೋಗ್ತಿದ್ರೆ ಯಾಕೆ ಅಂತ ಬೇರೆ ಕೇಳ್ತೀಯ? ಹಾ ಏನಿಲ್ಲ, ಇಲ್ಲ ಒಂದ್ ರೇಟು ದೇವಸ್ಥಾನಕ್ಕೆ ಹೋಗ್ ಬರೋಣಂತ. ಹ್ಞೂ
ಆ ದೇವಸ್ಥಾನಕ್ಕೆ ಹೋಗ್ತಿದ್ದೀರನ್ರಿ? ಹ್ಞೂ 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 ಸರಿ ಸರಿ ಆಯ್ತು, ಹೋಗಿ ಬರ್ರಿ ಹಂಗಾರೆ. ಹ್ಞೂ ಅಲ್ಲಿ ಕಡೆ ಪೂಜಾರಪ್ರು ಹೋಗ್ತಿದ್ರು ಕಣೆ ಅಲ್ಲೇ. ಹ್ಞೂ ದೇವಸ್ಥಾನ ಹತ್ರ ಅಲ್ಲೇ ಎಲ್ಲ ರೆಡಿ ಆಗ್ಬಿಟ್ಟು ಮಂತವಿಂದ ಹೋಗ್ತಿದ್ರು ಕಣಮ್ಮ, ನಾನು ಮಾತಾಡ್ಸ್ಕೊಂಡ್ ಬಂದೆ. ಹ್ಞೂ ಸರಿ ಸರಿ ಆಯ್ತು ಹೋಗ್ರಿ ಹಂಗಾರೆ, ಪೂಜಾರಪ್ಪರು ಹೋಗಿರ್ತಾರೆ, ಬೇಗ ಪೂಜೆ ಮುಗಿಸ್ಕೊಂಡ್ ಬರ್ರಿ. ಅದ್ಯಾಕೆ ನೀನು ಸಲ ಸಲ ನೀನು ದೇವಸ್ಥಾನಕ್ಕೆ ಹೋದ್ರೆ ಎಲ್ಲಕ್ಕಿಂತ ಮುಂಚೆ ಬೇಗ ರೆಡಿ ಆಗಿ ಹೋಗ್ತಿದ್ದೆ, ಇದ್ಯಾಕೆ ಇವತ್ತು ಇಷ್ಟೊಂದು ತಡ ಮಾಡ್ಕೊಂಡು ನಿಂತಿದ್ಯಲ್ಲ? ಯಾಕೆ ಹೋಗಲ್ವಾ ಇನ್ನು? ಅಲ್ಲೇ ತಡ ಆಗ್ತಾ ಬಂತು.
ಇಲ್ ಕಣಜೋ, ಬೇಗನೆ ರೆಡಿಯಾಗಿ ಎಲ್ಲ ರೆಡಿಯಾಗಿ ನಿಂತಿದ್ದೀನಿ. ಅಲ್ಲೇ ಅರ್ಧ ಮುಕ್ಕಾಲ್ ಗಂಟೆ ಮೇಲಾಯ್ತು ನಾನು ರೆಡಿ ಆಗ್ಬಿಟ್ಟು. ಈ ನಮ್ಮ ಹುಡುಗಿ ಇವಳು ನಮ್ಮ ಶಾಂತಮ್ಮನ ಪಾರ್ವತಮ್ಮ ಇಬ್ಬರಾಳು ಬರ್ತೀವಿ, ಎಲ್ಲರೂ ಒಟ್ಟಿಗೆನೆ ಹೋಗಿ ಪೂಜೆ ಮಾಡಿಸ್ಕೊಂಬರಂತರಿ ಗೌರಜ್ಜಿ ಅಂತ ಹೇಳಿದ್ರು. ನಾನು ಅತ್ಲಾಗಿ ಇನ್ನೇನು ಪಾಪ ಹುಡುಗಿರು ಹೇಳಿದಾರಲ್ಲ, ಇನ್ನೇನು ಒಟ್ಟಿಗೆನೆ ಹೋಗೋಣ ಮಾತಾಡ್ಸ್ಕೊಂಡು ಪಾಪ, ಹ್ಞೂ ನಡ್ಕೊಂಡು ಹೋಗ್ತೀವಲ್ಲ, ಇನ್ನೇನು ಮಾತಾಡ್ಕೊಂಡು ಹೋಗೋಣ, ಎಲ್ಲಾರ ಜೊತೆನೂ ಹೋಗಿ ಪೂಜೆ ಮಾಡ್ಸಿರಿ ಇನ್ನೂ ಚೆನ್ನಾಗಿರುತ್ತೆ ಅಲ್ಲ, ಅದಕ್ಕೋಸ್ಕರ ಅತ್ಲಾಗಿ ನಾನು ಅವ್ರಿಗೆ ಕಾಯ್ಕೊಂಡು ನಿಂತ್ಕೊಂಡ್ಬಿಟ್ಟೆ. ನೋಡಿದ್ರೆ ಇವರು ಈಟತ್ತಾದ್ರೂ ಬರ್ಲಿಲ್ಲ. ಶಾಂತಮ್ಮನ ಈ ಪಾರ್ವತಮ್ಮ ಈ ಹುಡುಗಿ ಅತ್ಲಾಗಿ ಒಳಗಡೆ ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ತೀನಿ ಕಣತೆ ಅಂತ ಹೇಳ್ದವಳು. ಈ ಹುಡುಗಿನೂ ಏನು ಮಾತಾಡ್ತಿಲ್ಲ ಏನಿಲ್ಲ. ಆವಾಗ್ಲಿ ನಾನು ಕೂಗ್ತಿದ್ದೀನಿ, ಏನ್ ಮಾಡೋಣ ಹೇಳಿ ಇವಾಗ? ನಾನು ನೋಡೋವರೆಗೆ ನೋಡ್ತೀನಿ, ಇವ್ರು ಎಲ್ಲಾರ್ಗು ಬಿಟ್ಟು ಹೋಗಿ ಪೂಜೆ ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ ನಾನು ಇವಾಗ. ಹೆಂಗ ಪೂಜಾರಪ್ಪರು ದೇವಸ್ಥಾನ ಹತ್ರ ಹೋಗಿದಾರಂತ ಬೇರೆ ಹೇಳ್ತಿದ್ಯಾ, ಹೋಗ್ಬಿಡ್ತೀನಿ ಅತ್ಲಾಗ ಸುಮ್ಕೆ. ಹ್ಞೂ ಇವ್ರಿಗೆ ಇವತ್ತಿನ ಈ ಹುಡುಗಿರುಗಳಿಗೆ ಇವರಿಗೆ ಬುದ್ಧಿ ಇಲ್ಲ ಕಣಜ ಇವರಿಗೆ. ಹ್ಞೂ ಅದೇನ್ ಕೆಲಸ ಯಾವಾಗ ಏನ್ ಮಾಡ್ಬೇಕು ಬೇಗ ಬೇಗ ಮಾಡ್ಕೊಳ್ಳೋಣ, ಅವೆಲ್ಲ ಜ್ಞಾನನೇ ಇಲ್ಲ ಕಣಜ, ಏನ್ ಮಾಡೋಣ ನಾನು ಎಷ್ಟಂತ ಹೇಳೋಣ? ಆ
ಆಗಲ್ಲ ವಾ ಪಾಪ ಆ ಹುಡುಗಿರು ಏನೋ ಆಸೆಯಿಂದ ನಿನ್ ಜೊತೆ ಹೋಗ್ಬೇಕಂತ ಹೇಳಿದಾರೆ, ಎಲ್ಲರಿಗೂ ಜೊತೆಲೆ ಕರ್ಕೊಂಡು ಹೋಗು, ಏನೂ ಆಗಲ್ಲ. ಏನು ಒಂದು ಅರ್ಧ ಮುಕ್ಕಾಲು ಗಂಟೆ ಹೆಚ್ಚು ಕಮ್ಮಿ ಆಗುತ್ತೆ. ಇನ್ನು ಇವಾಗಿನ್ನೂ ಹೋದ್ರು ಪೂಜಾರಪ್ಪರು ಅವಾಗಿ ಅವರು ದೇವಸ್ಥಾನದ ಹತ್ರ ಎಲ್ಲ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ, ಅಷ್ಟರಲ್ಲಿ ಟೈಮ್ ಎಲ್ಲ ಸರಿ ಆಗುತ್ತೆ. ಪೂಜೆಗೆಲ್ಲ ಅವರು ಎಲ್ಲ ಹೂವು ಅಲಂಕಾರ ಎಲ್ಲ ಮಾಡ್ಕೋಬೇಕಲ್ವೇನೆ, ಹಾಂ ತಡ ಆಗುತ್ತೆ, ಏನು ಆಗಲ್ಲ, ನಿಧಾನಕ್ಕೆ ಕರ್ಕೊಂಡು ಹೋಗು. ಅರ್ಜೆಂಟ್ ಅರ್ಜೆಂಟಲ್ಲೇನು ಹೋಗ್ಬೇಡ. ನೀನು ನೀನೇ ಹೇಳ್ತಿರ್ತೀಯ ಸಾವಿರ ಸಲ. ಹ್ಞೂ ಎಲ್ಲಾದ್ರೂ ದೇವ್ರ ಕಾರ್ಯಕ್ಕೋ ದೇವ್ರ ಕೆಲ್ಸಕ್ಕೋ ಎಲ್ಲಾರು ಹೊರಗಡೆ ಹೋಗ್ತಿದ್ರೆ ಎಷ್ಟೇ ತಡ ಆದ್ರೂ ಪರವಾಗಿಲ್ಲ, ನಿಧಾನದಿಂದ ಸಮಾಧಾನದಿಂದ ಹೋಗ್ಬೇಕಂತ ಸಾವಿರ ಸಲ ಹೇಳ್ತಿರ್ತೀಯ ನೀನೇ. ನೋಡಿದ್ರೆ ಇವಾಗ ಇಷ್ಟೊಂದು ಆತರ ಮಾಡ್ತಿದ್ಯಾ? ಹಾಂ ಆಮೇಕಿಂದ ಹೋಗ್ಬೇಕಾದ್ರೆ ದೇವಸ್ಥಾನಕ್ಕೆ ಹೇಳ್ಕೊಂಡು ಹೋಗುವ ಹುಡುಗಿರುಗಳಿಗೆ. ನೀನು ಹೇಳೋದು ಮಾತೆಲ್ಲ ಭಾಳ ಚೆನ್ನಾಗಿ ಅವರು ಕೇಳ್ತಾರಲ್ಲ. ಇನ್ನೇ ನಮ್ಮ ಶಾಂತಮ್ಮ ಪಾರ್ವತಮ್ಮ ಇನ್ನೇ ನಮ್ಮ ಸೊಸೆಗೆ ಇನ್ನೇನು ಹೇಳಂಗೆ ಇಲ್ಲ ನೀನು. ಹ್ಞೂ ನೀನು ಹೆಂಗೆ ಹೇಳ್ತೀಯ ಒಂದು ಮಾತು ಕೇಳ್ತಾಳೆ, ಹೇಳ್ಕೊಂಡು ಹೋಗುವಂತೆ. ನೀನು ಆ ಥರ ಮಾಡಕ್ಕೆ ಹೋಗ್ಬೇಡ, ನಿನಗೆ ಬಿ ಪಿ ಬೇರೆ ಜಾಸ್ತಿ ಐತೆ, ಸಮಾಧಾನದಿಂದ ಹೋಗು, ಏನೂ ಆಗಲ್ಲ. ಹ್ಞೂ
ಅದಕ್ಕೆ ಕಣಜ ಅವಾಗ್ಲೇ ನಾನು ಏನು ಮಾತಾಡ್ದಂಗೆ ಸುಮ್ಕೆ ನಿಂತಿದ್ದೀನಿ. ಹ್ಞೂ ಯಾವಾಗ ಬರ್ತಾರ ಅವಾಗ್ಲೇ ಕರ್ಕೊಂಡು ಹೋದ್ರೆ ಆಗುತ್ತಂತ, ಇನ್ನೇನು ಮಾಡೋಣ. ಈಗ ಯಾರಿಗಾದ್ರೂ ಒಬ್ರಿಗೆ ಏನಾದ್ರು ಗದ್ರಿಸಿ ಏನಾರು ಮಾತಾಡ್ಬಿಟ್ರೆ ನಮ್ ಗೌರಜ್ಜಿ ಹೆಂಗ್ ಹೇಳ್ಬಿಟ್ರು ಅಂತ ಪಾಪ ಅವ್ರು ಅದೇ ಮನ್ಸಲ್ಲಿ ಬೇಜಾರ್ ಮಾಡ್ಕೊಂಡು ಹಂಗೆ ಕೊರಗಾಡ್ತಿರ್ತಾರೆ. ಅದಕ್ಕೆ ಏನು ಹೇಳೋದೇ ಬೇಡ ಅತ್ಲಾಗಿ. ಹ್ಞೂ ಬರ್ಲಿತ್ತ, ಇನ್ನೇನು ಮಾಡೋಕ್ಕಾಗುತ್ತೆ, ಯಾವಾಗ ಬರ್ತಾರೋ ಅವಾಗ್ಲೇ ಜೊತೆಲಿ ಕರ್ಕೊಂಡು ಹೋಗ್ತೀನಿ. ಹೋಗು, ತಿಂಡಿ ಎಲ್ಲ ಮಾಡಿ ರೆಡಿ ಆಗೈತೆ. ಆ ಹುಡುಗಿ ತಿಂಡಿ ಮಾಡ್ಬಿಟ್ಲು, ಹೋಗಿ ತಿಂಡಿ ತಿನ್ ಹೋಗು. ಹ್ಞೂ ಹಾಕೊಡ್ತಾಳೆ ಇನ್ನೇನು.
ನೀನು ಚೆನ್ನಾಗಿ ಮಾತಾಡ್ತೀಯ ಕಣೆ ನೀನು. ಅಲ್ಕಣೆ ಆ ಹುಡುಗಿ ಎತ್ಲಾಗಿಂದ ಹಾಕ್ಕೊಡ್ತಾಳೆ, ಪಾಪ ಸ್ನಾನಕ್ಕೇನೋ ಹೋಗಿರ್ಬೇಕು. ನಡಿ ನೀನು ಒಂದ್ರೇಟ್ ಹಾಕ್ಕೊಡು, ಸುಮ್ಮಕ್ ನಿಂತ್ಕೊಂಡಿದ್ಯಾ ನೋಡಿದ್ರೆ ಆ ಹುಡುಗಿ ಕರ್ಕೊಂಡೋಗಿ ತಿಂಡಿ ಹಾಕಿಸ್ಕೊಂಡು ತಿನ್ನು ಅಂತ ಹೇಳ್ತೀಯ. ಹಾ ಪಾಪ ಸ್ನಾನಕ್ಕೆ ಹೋಗಿರೋ ಹುಡುಗಿ ಎತ್ಲಾಗಿಂದ ಬಂದು ತಿಂಡಿ ಹಾಕ್ತಾಳೆ, ನಿನಗೂ ಏನು ಗೊತ್ತಾಗಲ್ಲ ಕಣೆ ಇತ್ತೀಚೆಗೆ ಯಾಕ. ಹ್ಞೂ
ಇಲ್ಲ ಮುಕ್ಕಣಜ ನಾನು ಮರ್ತೋಗ್ಬಿಟ್ಟೆ ನೋಡು. ಹ್ಞೂ ಸರಿ ಸರಿ ಆಯ್ತು ಬಾ. ಹ್ಞೂ ಪಾಪ ಹುಡುಗಿ ಸ್ನಾನಕ್ಕೆ ಹೋಗಿದ್ದಾಳಲ್ವಾ, ನಾನು ಇವಾಗಿನೂ ಹೇಳಿ ನಾನೇ ಮರ್ತ್ಬಿಟ್ಟೆ ನೋಡು. ಹಾ ಸರಿ ಸರಿ ಬಾ, ಹಾಕ್ಕೊಡ್ತೀನಿ ಬಾ, ಉಂಬಕ್ಕೆ ಇಟ್ಕೊಡ್ತೀನಿ ತಿನ್ನುವಂತೆ ಬಾ. ಆಗ ಇಲ್ಲಿ ನೋಡಿ ಇಲ್ಲಿ, ಓ ಗೌರಜ್ಜಿ ನಾನು ಹೇಳ್ದಂಗೆನೆ ಅಲ್ಲೇ ರೆಡಿಯಾಗಿ ನಿಂತೈತೆ ಕಾಯ್ಕೊಂಡು ನಮ್ಗೆ. ಹ್ಞೂ ನಾವೇ ನೋಡಿ ತಡ ಮಾಡ್ಕೊಂಡ್ ಬಂದಿದ್ದು, ಈಗ ಎಷ್ಟು ರೇಗಾಡುತ್ತೆ ಏನೋ ಗೌರಜ್ಜಿ ನಮ್ಮ ಮೇಲೆ. ಹ್ಞೂ ಏನ್ರವ್ವ ತಾಯಿ ಅಂದ್ರ ಇವಾಗ ಬಂದ್ರ? ಅಯ್ಯ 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 ಅಲ್ಕಂಡ್ರಮ್ಮ, ಎಷ್ಟೊತ್ತಿಂದ ಕಾಯ್ಕೊಂಡ್ ನಿನ್ಕಣನಮ್ಮ ನಿಮ್ಗೆ. ಶಾಂತಮ್ಮ, ಇದ್ಯಾಕ್ ತಾಯಿ ನೀನು ಇವತ್ತು ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದೆ? ಆ ಈ ಪಾರ್ವತಮ್ಮನಂತೂ ಯಾವಾಗ್ಲೂ ಇದೇ ಗೋಳು, ಅವಳದ್ ಬಿಟ್ಟಾಕು. ನೀನಾರ ಬೇಗ ಬರೋದಲ್ವೇನಮ್ಮ? ಆ ಅಲ್ಲೇ ಪೂಜೆಗೆ ಬೇರೆ ಒತ್ತಾಯ್ತು, ನಡ್ರಿ ಹೋಗೋಣ. ಪೂಜಾರ ಪುರೋಲೆ ಪೂಜೆ ಹೋದ್ರಂತೆ ದೇವಸ್ಥಾನ ಹತ್ರ, ಹೋಗ್ ಪೂಜೆ ಮಾಡಿಸ್ಕೊಂಬರೋಣ ನಡ್ರಿ ಬಿರ್ಬಿರ್ನೆ. ಎಲೇ ಗೌರಜ್ಜಿ ಸುಮ್ಕಿರು, ಹ್ಞೂ ನಾನೇನ್ ತಡ ಮಾಡ್ಕೊಂಡೇನ್ ಬರ್ಲಿಲ್ಲ. ಇವಳು ನಮ್ಮ ಪಾರ್ವತಮ್ಮ ಇದ್ದಾಳಲ್ಲ, ಎಲ್ಲ ಇವಳಿಂದಾನೇ ಆಗಿತ್ಕೊಂಡು ಹೇಳು. ಹ್ಞೂ ನಾನು ಇವಳು ಬರ್ತಾಳೆ ಅವಾಗ ಬರ್ತಾಳೆ ಅಂತ ನಾನ್ ಬೇರೆ ಬೇಗನೆ ರೆಡಿ ಆಗಿದ್ದೆ, ಕಾಯ್ಕೊಂಡು ನಿಂತ್ಕೊಂಡ್ಬಿಟ್ಟೆ ಅಲ್ಲಿ. ಅಲ್ಲಿಂದ ಇಲ್ಲಿ ಬರೋ ಅಷ್ಟೊತ್ತಿಗೆ ಒಂಚೂರು ಒತ್ತಾಯ್ತ್ಕೊಂಡು ಗೌರಜ್ಜಿ, ಏನ್ ಮಾಡೋಣ. ಹ್ಞೂ ದಾರಿ ಮಧ್ಯದಲ್ಲಿ ಬೇರೆ ನಮ್ಮ ಯಪ್ಪ ಬೇರೆ ಸಿಕ್ಕಿರು, ಅವ್ರಿಗೆ ಬೇರೆ ಕೀ ಎಲ್ಲ ಕೊಟ್ಟು ಬರೋದು ಒಂದ್ರೇಟು ಒತ್ತಾಗೋಯ್ತು. ಮಾತಾಡ್ಸ್ಕೊಂಡು ನಿಂತ್ಕೊಂಡೆ ಒಂದ್ಸರಿಟು, ಅದಕ್ಕೆ ಒಂದ್ ಸ್ವಲ್ಪ ಒತ್ತಾಯ್ತು. ಹ್ಞೂ ರಂಗಜ್ಜನು ಹೋಗಿತ್ತಂತಲ್ಲ ದೇವಸ್ಥಾನ ಹತ್ರ, ಏನೋ ಕೆಲಸ ಐತಂತೆ ಎಲ್ಲ, ಅಲ್ಲಿ ಮುಂದ್ಗಡೆ ಎಲ್ಲ ಫೀಲ್ಡ್ ಎಲ್ಲ ರೆಡಿ ಮಾಡ್ತಿದಾರಂತೆ ಮುಂದ್ಗಡೆ ಎಲ್ಲ, ಅದಕ್ಕೆ ಅಲ್ಲಿ ಹೋಗಿದ್ದೆ ಅಂತ ಹೇಳಿರು. ಹಂಗಾಗಿ ಒಂದ್ ಸ್ವಲ್ಪ ಬೀಗ ಕೈ ಎಲ್ಲ ಕೊಟ್ಟು ಬರೋದು ಒಂದ್ ಸ್ವಲ್ಪ ತಡ ಆಗೋಯ್ತು ಕಣ್ ಗೌರಜ್ಜಿ ಆಟೆಯ, ಇನ್ನೇನಿಲ್ಲ. ನಡ್ರಿ ಇನ್ನೇನು ಹೋಗೋಣ, ಎಲ್ಲ ರೆಡಿ ಆಗಿದೆಯಲ್ಲ, ನೀನು ಅಲ್ಲೇ ರೆಡಿ ಆಗಿ ನಿಂತ್ಕೊಂಡಿದ್ಯಾ? ಹೋಗಿ ಹಣ್ಣು ಕಾಯ್ದೆಲ್ಲ ತಗೊಂಬ ಹೋಗು. ಹ್ಞೂ ಹೂವು ಬಾಳೆಹಣ್ಣು ತೆಂಗಿನಕಾಯಿ ಎಲ್ಲ ಇಟ್ಕೊಂಡಿರ್ತೀಯಲ್ಲ, ತಗೊಂಬ ಹೊಡೋಗು. ಒತ್ತಾಯ್ತು ಹೋಗೋಣ ಅತ್ಲಾಗ, ಇನ್ನೇನು ಮಾಡೋಣ, ತಡ ಆಗದ್ ಆಗೈತೆ, ಇವಾಗ ಬೇಜಾರ್ ಮಾಡ್ಕೋಬೇಡ, ಹೋಗ್ ಗೌರಜ್ಜಿ, ಏನ್ ಮಾಡೋಣ. ನಡೀರಮ್ಮ ಹೋಗೋಣಂತೆ ಒಂದ್ರೇಟು. ನಮ್ಮ ಹುಡುಗಿ ಸರೋಜಮ್ಮ ಬೇರೆ ರೆಡಿ ಆಗಿಲ್ಲ ಇನ್ನು, ಸ್ನಾನ ಏನಾರು ಮಾಡ್ತಿರ್ಬೇಕು, ತಡ್ರಿ ತಡ್ರಿ ಒಂದ್ರೇಟು. ಹ್ಞೂ ಹೋಗೋಣಂತೆ. ಗೌರಜ್ಜಿ, ಹ್ಮ್ ನೀನ್ ಸರೋಜಮ್ಮಗೆ ಹೇಳೋದಲ್ವಾ ಬೇಗ ರೆಡಿ ಆಗು ಅಂತ? ಹಾ ಏ ಹೇಳ ನಮ್ಮ ಪಾಪ, ಏನ್ ಮಾಡ್ತೀಯ, ಅವಳಿಗೂ ಒಂದೊಂದ್ ಎರಡೆರಡು ಕೆಲ್ಸಗಳ ಮನೇಲಿ, ನಾನಂತೂ ಕೆಲ್ಸಗಳು ಮಾಡಲ್ಲ ಜಾಸ್ತಿ, ನಿಮ್ಗೂ ಗೊತ್ತಲ್ಲ ಇನ್ನೇನು. ನನ್ನ ಹತ್ರ ಮಾಡ್ಸೋದು ಇಲ್ಲ, ನಾನು ಮಾಡ್ತೀನಂದ್ರು ನಮ್ಮ ಹುಡುಗಿ ಬಿಡು. ಹಂಗಾಗಿ ಒಂದ್ ರೇಟು ಆ ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊಂಡು, ಅವ್ರ ಮಾವ ಬೇರೆ ತಿಂಡಿ ಬೇರೆ ತಿನ್ಬೇಕು, ಬೇಗ ತಿಂಡಿ ಗಿಂಡಿ ಎಲ್ಲ ರೆಡಿ ಮಾಡೋ ಅಷ್ಟ್ರಲ್ಲಿ ಒಂದ್ ಸ್ವಲ್ಪ ತಡ ಆಯ್ತು ಕಣಮ್ಮ, ಏನ್ ಮಾಡೋಣ. ಹ್ಞೂ ಮನೆ ಕೆಲಸ ಎಲ್ಲ ಒಬ್ಳೇ ಮಾಡ್ಬೇಕು ನೋಡು, ಹಂಗಾಗಿ.
ತಡ್ರಮ್ಮ ಶಾಂತಮ್ಮ, ಅರ್ಜೆಂಟ್ ಏನ್ ಮಾಡ್ಬೇಡ್ರಿ, ಹೋಗಿರಂತೆ ಕಣ್ತಡ್ರಿ. ಇನ್ನು ಪೂಜಾರಪ್ರು ಇವಾಗಿನ್ನು ನಾವು ಹೋಗ್ತಿರ್ಬೇಕಾದ್ರೆ ಇವಾಗಿನ್ನು ಹೋದ್ರು ಇನ್ನು ಹ್ಞೂ ಇನ್ನು ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋಬೇಕಲ್ವ, ಅವರು ಅಲಂಕಾರ ಎಲ್ಲ ಮಾಡ್ಕೋಬೇಕಲ್ಲ, ಅಷ್ಟರಲ್ಲಿ ಕರೆಕ್ಟ್ ಟೈಮ್ ಆಗುತ್ತೆ ನೀವು ಹೋಗೋಷ್ಟ್ರಲ್ಲಿ. ಸುಮ್ಕಿರ್ರಿ, ಅರ್ಜೆಂಟ್ ಏನ್ ಮಾಡ್ಬೇಡ್ರಿ. ಹ್ಞೂ.